Hi friends, MD all in one Kannada info ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಉಚಿತ ಅಕ್ಕಿ ಹಣ ಕ್ಯಾನ್ಸಲ್, ರಾಜ್ಯ ಸರ್ಕಾರದಿಂದ ಹೊಸ ರೂಲ್ಸ್. ಈ ವಿಷಯ ಕೇಳಿದರೆ ನೀವು ಕೂಡ ಗಾಬರಿ ಆಗಬಹುದು. ಇಲ್ಲ ಅಂದರೆ ಅಕ್ಕಿ ಏನೋ ಕೊಡುತ್ತಿರಬಹುದು, ಅದಕ್ಕೆ ಉಚಿತ ಹಣ ಕ್ಯಾನ್ಸಲ್ ಮಾಡಿರಬೇಕು ಅಂತ ನೀವು ಅನ್ಕೋಬಹುದು. ಇಲ್ಲಿ ವಿಷಯನೇ ಬೇರೆ ಇದೆ ಫ್ರೆಂಡ್ಸ್. ಅಕ್ಕಿನೂ ಕೊಡಲ್ಲ, ಹಣ ಸಹ ಕೊಡಲ್ಲ, ಏನಿದು ಕನ್ಫ್ಯೂಸನ್ ಅಂತ ನೀವು ಕೇಳಬಹುದು. ಈ ವಿಷಯದ ಬಗ್ಗೆನೇ ಕಂಪ್ಲೀಟ್ ಇನ್ಫಾರ್ಮೇಷನ್ ಈ ವಿಡಿಯೋದಲ್ಲಿ ಕೊಡ್ತೀನಿ, ಬನ್ನಿ ಫ್ರೆಂಡ್ಸ್. ಇನ್ನೂ ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೇ, ಬೇಗ ಹೋಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ಇನ್ಫಾರ್ಮೇಷನ್ ತಿಳಿದುಕೊಳ್ಳಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಲ್ಲಿ ಉಚಿತ ಅಕ್ಕಿ ಹಣ ಕ್ಯಾನ್ಸಲ್ ಆದರೆ ನೀವು ಎರಡು ರೀತಿ ಅನ್ಕೋಬಹುದು. ಕಾಮನ್ ಆಗಿ ಏನಂದರೆ, ಇನ್ಮೇಲೆ ಹಣನೇ ಬರಲ್ವಾ, ಇನ್ಮುಂದೆ ಹೇಗೆ ಅಂತ ಒಂದು ಕಡೆ ಅಂದ್ಕೊಂಡ್ರೆ, ಮತ್ತು ಎರಡನೇ ರೀತಿ ನೀವು ಅನ್ಕೋಬಹುದು, ಹಣ ಬದಲು ಅಕ್ಕಿ ಕೊಡಬಹುದು ಅಂತ ನೀವು ಅನ್ಕೋಬಹುದು. ಆದರೆ ಇಲ್ಲಿ ವಿಷಯನೇ ಬೇರೆ ಇದೆ ಫ್ರೆಂಡ್ಸ್. ನಿಮಗೆ ಗೊತ್ತಿರುವ ಹಾಗೆ ಆಹಾರ ಇಲಾಖೆಯಿಂದಲೇ ಎಲ್ಲರಿಗೆ ಅಕ್ಕಿಯನ್ನು ಕೊಡುವುದು ಮತ್ತು ರೇಷನ್ ಕಾರ್ಡ್ ಸಹ ಅಲ್ಲಿಂದಲೇ ಕೊಡುವುದು. ಏನೆಂದರೆ ಫ್ರೆಂಡ್ಸ್, ಕಳೆದ 3-4 ತಿಂಗಳಿಂದಲೇ ಸರ್ಕಾರ ಒಂದು ಸರ್ವೆಯನ್ನು ಮಾಡುತ್ತದೆ. ಆ ಸರ್ವೆಯಲ್ಲಿ ಯಾರಿಗೆ ಅಕ್ಕಿ ಬೇಕು ಮತ್ತು ಯಾರಿಗೆ ಹಣ ಬೇಕು ಎಂದು ಎಲ್ಲ ಕಡೆ ಒಂದು ಸರ್ವೆಯನ್ನು ಮಾಡುತ್ತದೆ. ಆ ಒಂದು ಸರ್ವೆಯಲ್ಲಿ 70% ಜನ ನಮಗೆ ಅಕ್ಕಿಯನ್ನೇ ಕೊಡಿ ಎಂದು ಕೇಳಿದ್ದಾರೆ, ಮತ್ತಷ್ಟು ಜನ ನಮಗೆ ಹಣವನ್ನು ಕೊಡಿ ಎಂದು ಕೇಳಿದ್ದಾರೆ. ಮತ್ತು ಈ ಒಂದು ಸರ್ವೆಯ ಕುರಿತು ಸರ್ಕಾರವು ಒಂದು ನಿರ್ಧಾರವನ್ನು ಮಾಡುತ್ತದೆ. ಆ ನಿರ್ಧಾರ ಏನಂದರೆ, ಯಾರೆಲ್ಲ ರೇಷನ್ ಕಾರ್ಡ್ ಇಟ್ಕೊಂಡು ಸಹ ಅಕ್ಕಿಯನ್ನು ತಗೋತಿಲ್ಲ ಮತ್ತು ಬರೀ ಅಕ್ಕಿ ಹಣವನ್ನೇ ತಗೋತಿದ್ದಾರೆ, ಅಂಥ ರೇಷನ್ ಕಾರ್ಡ್ಗಳನ್ನು ಸಹ ಕ್ಯಾನ್ಸಲ್ ಮಾಡಲಾಗುವುದು ಎಂದು ಸರ್ಕಾರ ತಿಳಿಸಿದೆ. ಮತ್ತು ಇನ್ನೊಂದು ಕಡೆ ನೋಡುವುದಾದರೆ, ಸಾಕಷ್ಟು ಹೊಸ ಅಪ್ಲಿಕೇಶನ್ ಸಹ ಆಹಾರ ಇಲಾಖೆಗೆ ಬಂದಿವೆ ಮತ್ತು ಫೇಕ್ ರೇಷನ್ ಕಾರ್ಡ್ಗಳು ಸಹ ಇದ್ದಾವೆ. ಅಂತಹ ರೇಷನ್ ಕಾರ್ಡ್ಗಳು ಯಾವುವು ಎಂದು ನೋಡಿ ಸರ್ಕಾರ ಶೀಘ್ರವೇ ಅಂತಹ ರೇಷನ್ ಕಾರ್ಡ್ಗಳನ್ನು ಕ್ಯಾನ್ಸಲ್ ಮಾಡಿಬಿಡುತ್ತವೆ. ಇನ್ನೊಂದು ವಿಷಯ ಏನಂದರೆ ಫ್ರೆಂಡ್ಸ್, ಪ್ರತಿ ತಿಂಗಳು ಹೋಗಿ ನಿಮ್ಮ ಒಂದು ರೇಷನನ್ನು ತೆಗೆದುಕೊಳ್ಳಿ ಮತ್ತು ಯಾರು ರೇಷನನ್ನು ತೆಗೆದುಕೊಳ್ಳುತ್ತಿಲ್ಲ ಅಂಥವರು ಬೇಗ ಹೋಗಿ ರೇಷನನ್ನು ತೆಗೆದುಕೊಳ್ಳಿ. ಈ ಒಂದು ವಿಡಿಯೋ ಯೂಸ್ಫುಲ್ ಅನಿಸಿದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಮತ್ತು ಇನ್ನೊಂದು ವಿಷಯ ಏನಂದರೆ, ಸಾಕಷ್ಟು ಜನ ಇನ್ಫಾರ್ಮೇಷನ್ ಮಾತ್ರ ತಿಳಿದುಕೊಳ್ಳುತ್ತಿದ್ದಾರೆ, ಚಾನಲ್ನ ಮಾತ್ರ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ. ಪ್ಲೀಸ್ ಫ್ರೆಂಡ್ಸ್, ಯಾರು ವಿಡಿಯೋನ ನೋಡ್ತಿದ್ದೀರಾ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you friends.